ಅಧಿಕಾರಿಗಳಿಂದ ಮೂರು ಇನ್ಸ್ಟ್ರಕ್ಷನ್ ಬಂದಿದೆ ಸರ್.
ಇಲ್ಲ, ನಾನು then ವಕೀಲರು ಅಷ್ಟೇ. ಆ ಥರ ಪ್ರಾಬ್ಲಮ್.
ಅದೇ ಸರ್, ಅದನ್ನೇ ಮಾಡ್ತಾ ಇದ್ದಾರೆ ಸರ್.
Then
ಈಗ ನೆಕ್ಸ್ಟ್ ಆರ್ ಕೇಸ್
ಅಲ್ಲ ಈಶ್ವರೇ,
ಈಗ ಒಂದು ತಿಂಗಳು
ಪ್ರೊಸೀಜರ್ ಸರ್.
ಈಶ್ವರೇ, ನೀವು DC ಅವರು ಕೂತ್ಕೊಳ್ಳಿ.
ಹಾಂ ಸರ್.
ಅದು ಏನು ಬಂದಿದೆ ನೋಡಿ.
ಅಲ್ಲ, but he sitting there.
court ಗಿಟ್ ಇದೆಯಾ ಕೋರ್ಟಲ್ಲಿ?
ಹಾಂ,
ಒಂದು ತಿಂಗಳ ಕಾಲ ಯಾವುದೇ ಎನ್ಕ್ವೈರಿ ಮಾಡದೆ ಆಮೇಲೆ ಅವರು ತಡೆಯಾಜ್ಞೆ ತಗೋ ಬಂದಿರೋ, ಇವ್ರು ಎನ್ಕ್ವೈರಿನೇ ಮಾಡಲ್ಲ, ಕಂಪ್ಲೇಂಟ್ ಕೊಟ್ಟು ಸುಮ್ಮನೆ
ಈಗ ತಡೆ ಆಯ್ತಾ?
ಸರ್, ಇನ್ನೂ ತಡೆಯಾಜ್ಞೆ ಇರೋದು ನನ್ನ ಗಮನಕ್ಕೆ ಬಂದಿಲ್ಲ ಸರ್.
ಕೂತ್ಕೊಂಡಿದ್ದಾರೆ.
ನಾವು ಇದನ್ನ ಇಮಿಡಿಯೇಟ್ ಆಗಿ FIR ಅಂತೂ ಮಾಡಿಸಿದೀವಿ ಸರ್.
ಹಾಂ, ಸ್ಟೇ ವೇಕೆಟ್ ಮಾಡೋದಕ್ಕೆ ಏನು ಮಾಡಬೇಕು?
ಪೊಲೀಸ್ನವರು ಅಪ್ಲಿಕೇಶನ್.
ಸ್ಟೇ ವೆಕೇಟ್ ಮಾಡಿಸ್ಬಿಟ್ಟು ಅದು ಅಷ್ಟು ಕ್ಲಿಯರ್ ಮಾಡಿಕೊಡಿ, ನಾವು ಮಾಡ್ಕೊಡ್ತೀವಿ.
ಆಯ್ತು, ಸ್ಟೇ ವೇಕೆಟ್. ಈಗ ಕಾನೂನಲ್ಲಿ ಸ್ಟೇ ವೇಕೆಟ್ ಮಾಡಿಸೋದ ನಾನು ವಕೀಲರಿಗೆ ಹೇಳಿ ಅಡ್ವೊಕೇಟ್ ಜನರಲ್ಗೂ ನಾನೇ ಮಾತಾಡ್ತೀನಿ.
ಅದನ್ನ
ಬೇಕಾದ್ರೆ ನೀವು ನನಗೆ ಮಾತಾಡಿ ಈ ವಿಚಾರ.
ಎಸ್ ಎಸ್
ಅಡ್ವೊಕೇಟ್ ಜನರಲ್ ಶಶಿಕಿರಣಿಗೆ ನಾನು ಮಾತಾಡ್ತೀನಿ. ಯಾರು ಅಡ್ವೊಕೇಟ್ ಜನರಲ್ ಅಸಿಸ್ಟೆಂಟ್ ಏನಂತಾರೆ ಅದಕ್ಕೆ, ಸಾಲಿಸಿಟರ್ ಜನರಲ್ ಸೆಕೆಂಡ್ ಯಾರು ಹೋಗ್ತಾರೆ ನನಗೆ ಹೇಳಿ, ನಾನೇ ಅವ್ರಿಗೆ ಬೇಕಾದ್ರೆ ಕರೆದು ಮಾತಾಡ್ತೀನಿ.
ಅದು ಸರ್, ಸಾಲಿಸಿಟರ್ ಹಾಂ ಸರ್, ಹಾಂ ಸರ್. ಸರಿ ಸರ್, ಸರಿ ಸರ್, ಆಯ್ತು ಸರ್.
ಲಾಸ್ಟ್ ಒಂದು ಪಾಯಿಂಟ್, ಈಗ ನಮ್ದು ಒಂದು ಉರುಳುಗಲ್ ವಿಚಾರದಲ್ಲಿ ಒಂದು ನಿಮ್ಮನ್ನೆಲ್ಲ ಗಮನ ಸೆಳೆಯಕ್ಕೆ ಒಂದು ಹೋರಾಟ ಹಾಕೊಂಡಿದ್ವಿ ಆಗಸ್ಟ್ 14. ಅಲ್ಲಲ್ಲ, ಆಗಿತ್ತು, ಮುಗಿದೋಯ್ತು.
ಇರಿ ಒಂದು ಮುಂದೆ ಆಯ್ತು,
ಆಗಸ್ಟ್ 14 ಅಲ್ಲಿ ಆಗಿತ್ತು. ಅಲ್ಲ, ಆಗಿತ್ತು, ಆಗಿತ್ತು
ದಿನೇಶ,
ಒಂದು ನಿಮಿಷ.
ಸರ್. ಒಂದು ನಿಮಿಷ
ದಿನೇಶ್
ಇರಪ್ಪ, ಅಲ್ಲ
ಸರ್.
ದಿನೇಶ್
ಮಾರಾಯ,
ಪತ್ರಿಕೆಯಲ್ಲೆಲ್ಲ ಬಂದಿದೆ.
ದಿನೇಶ್, ಈ
ಹೌದಾ?
15ನೇ ತಾರೀಕು ಜನ ಏನು
ವಿಚಾರದಲ್ಲಿ ಒಂದು ನಿಮಿಷ ಗೋಪಾಲಣ್ಣ. ಸಿ, ಅವ್ರು ಹೋರಾಟ ಮಾಡ್ತಾ ಇದ್ದಾರೆ, ನಾನು ಕೂಡ ಅಲ್ಲಿಗೆ ಬಂದಿದ್ದೆ. ನಿಮ್ಗೆ ಅವತ್ತೆಲ್ಲ ಗೊತ್ತು. ಯಾವತ್ತೂ ಕೂಡ ನೀವು ಹೇಳ್ತೀರಿ, ನನ್ನ ಜೊತೆಗೆ ಬನ್ನಿ. ಡೆಲ್ಲಿಗೆ ಹೋಗ್ತೀರಾ, ಆಫೀಸರ್ಸ್ ಮೀಟ್ ಮಾಡ್ತೀರಾ, ನಾನೇ ಕಳಿಸ್ಕೊಡ್ತೀನಿ, ನನ್ನ ಖರ್ಚಲ್ಲೇ ಮಾಡ್ತೀನಿ.
ಇಲ್ಲ, ನಾನು ಇನ್ನೂ ಆ ಪಾಯಿಂಟಿಗೆ ಬಂದಿಲ್ಲ.
ನೀವು ಅದೇ
ನೀವು ನಾನು ಹೇಳ್ತಾ ಇರೋದು ಮೊನ್ನೆ 14ನೇ ತಾರೀಕು ನಾವು ಒಂದು ಹೋರಾಟಕ್ಕೆ ಅಹೋರಾತ್ರಿ ರಾತ್ರಿ ಎಲ್ಲ ಅಲ್ಲೇ ಇದ್ವಿ.
ಅದಲ್ಲ ಅದಲ್ಲ, ಇದು ಯಾರು ಸ್ಟ್ರೈಕಿಂದ ಹೇಳಪ್ಪ, ಸ್ಟ್ರೈಕಿಂದ ಹೇಳು.
ನಮ್ಮನ್ನ ಏನು ಅಂತ ಕೇಳಲಿಕ್ಕೆ ಈ ತಾಲೂಕಿನಲ್ಲಿ ತಹಶೀಲ್ದಾರ್ ಆಗಲಿ AC ಅವರು ಬರಲಿಲ್ಲ.
ಆಯ್ತಾ, ಬಂದಿಲ್ಲ
ಅಲ್ಲ, ಒಂದು ನಿಮಿಷ, ನೀವು ಬರಲಿಲ್ಲ.
ಬಿಡಿ.
ಅಲ್ಲ ಸರ್, ಪೊಲೀಸ್ನವರು ನಮ್ಮ ಮಧ್ಯೆ ಗುದ್ದಾಟ ಮಾಡ್ಕೊಂಡಿರೋದು, ಅವ್ರು ರಾತ್ರಿ ಬರೋದು, ನಮ್ಮನ್ನು ಹೊತ್ಕೊಂಡು ಹೋಗೋದು,
ಈಗ
ನೀವು
ಬೆಳಗ್ಗೆ ಬರೋದು.
ಹೋರಾಟ
ಹೇಳ್ತಾ ಇದ್ದೀರಿ ಅನ್ನೋದಕ್ಕೆ ಮಾತಾಡ್ತಾ ಇದ್ದೀನಿ. ಅವತ್ತು ನಮ್ಮ ರಮೇಶ್ ಅವರಿಂದ ಕಾಲ್ ಬಂದಿತ್ತು ನನಗೆ, ಕರೆಕ್ಟ್ ಅಲ್ವೇನ್ರಿ? ರಮೇಶ್ ಅವ್ರಿಗೆ ವಾಪಸ್ ಮಾಡಿದೆ. ಯಾಕ್ರಿ ರಮೇಶ್ ಅವರೇ ಮಾಡಿದೆ? ಸರ್, ನಾವು ಹೋರಾಟ ಕೂತಿದ್ದೀವಿ, ನಮ್ಮ ಮನವಿ ಸ್ವೀಕರಿಸಿದ್ರೆ ನಾನು ಬರ್ತಿರ್ಲಿಲ್ವಾ? ಎಷ್ಟು ಸರ್ ನಿಮ್ದು ಒಂದು ಹೋರಾಟ ಅಲ್ಲ, ಒಂದು ಹೋರಾಟ ಅಲ್ಲ, 20 ಹೋರಾಟದಲ್ಲೂ ಕೂಡ ನಿಮ್ಗೆ
ಅಲ್ಲ, ನಾನು ನಿಮ್ಮನ್ನು ಕರಿಬೇಕಾಗಿಲ್ಲ ಸರ್. ಇಲ್ಲ ಇಲ್ಲ,
ಈಗ ನೀವು ಅದನ್ನ ಆಯ್ತು, ನೆಕ್ಸ್ಟ್ ಟೈಮ್ ಯಾರಾದ್ರೂ ಹೋರಾಟ
ಕರ್ಕೊಂಡಿದ್ದೀನಿ
ನಿಮಗೆ ನಾವು
ಮಾಡೋದು
ಖಂಡಿತವಾಗ್ಲೂ.
ಆಹ್ವಾನ ಕೊಡ್ಬೇಕಾಗಿಲ್ಲ, ನಿಮ್ಮ ಜವಾಬ್ದಾರಿ ಅದು.
ಸಿ ಫಾರ್ಮಾಲಿಟೀಸಿಗೆ you have to take.
Yes sir, yes sir.
ಇದನ್ನು ನಾನೇ ಹೋಗಿದ್ದೇನೆ ಆಸ್ ಎ ಮಿನಿಸ್ಟರ್.
ಇಲ್ಲ ಇಲ್ಲ, ನಾನು ಹೋಗ್ತೀನಿ ಸರ್.
ನಾನೇ ಈಗಲೂ ಕೂಡ ಅಲ್ಲ, ಈಗಲೂ ಕೂಡ ನಾನು ಬಂದಿದ್ದೆ ಇದೇ ರೀಸನಿಗೆ.
ಅವರೇ ಬಂದಿದ್ದಾರೆ ಎಲ್ಲಿಗೆ? ಅಲ್ಲಿ ಕಾರ್ಗಲ್ವರೆಗೆ ಬಂದಿದ್ದಾರೆ.
ಬಟ್ ಅವ್ರಿಗೂ ಬಟ್
ಎದ್ದು ತಗೊಂಡ್ರಿ ಅವ್ರದ್ದು ಏನಾರು ಇದ್ರೆ ತಗೊಂಡ್ರಿ.
Yes sir.
ಇವರು ಯಾವ್ದಾದ್ರು ಪಕ್ಷದ ಹೋರಾಟ ಆದ್ರೆ ಅಲ್ಲಿಗೆ ಹೋಗ್ಬಿಡ್ತಾರೆ, ಸ್ಥಳಕ್ಕೆ ಹೋಗ್ತಾರೆ ಕೋಟ್ ಹಾಕೊಂಡು.
ಬಟ್ ನಾನು ಹೇಳೋದು ಇದನ್ನ ನೀವು ಇಲ್ಲೆಲ್ಲ ಹೋರಾಟ ನಿಲ್ಲಿಸಿ, ನನ್ನ ಜೊತೆಗೆ ಬನ್ನಿ. ಡೆಲ್ಲಿಗೆ ಹೋಗಿ ಕುತ್ಕೊಂಡು ಫಾಲೋ ಅಪ್ ಮಾಡಬೇಕಾ, ಎಲ್ಲೆಲ್ಲಿಗೆ ಫಾಲೋ ಅಪ್ ಮಾಡಬೇಕು ಇನ್ಕ್ಲೂಡಿಂಗ್ ಅಡ್ವೊಕೇಟ್ ಜನರಲ್.
ಉರುಳುಗಳಲ್ಲಿ 2 ತಿಂಗಳು ಮಾಡಿಸ್ಕೊಡ್ತೀವಿ ಬಿಡ್ರಿ. ಉರುಳುಗಳು 2 ತಿಂಗಳು ಅದು ಕ್ಲಿಯರ್ ಆದ ತಕ್ಷಣ ಏನು ಕೊಡೋಕೆ ಕೊಟ್ಟಿದ್ದೀರಿ, 10-10 ಲಕ್ಷ ರೂಪಾಯಿ ದುಡ್ಡು ಇದೆ.
ಅಲ್ಲ, ಅಡ್ವೊಕೇಟ್ ಜನರಲ್ ಒಂದು ನಿಮಿಷ, ಅಲ್ಲ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ. ಅಡ್ವೊಕೇಟ್ ಜನರಲ್ಗೆ ನೀವೇ ಬಂದು ಕುತ್ಕೊಂಡು ಫಾಲೋ ಅಪ್ ಮಾಡಬೇಕು. ಶರಾವತಿ ಇದೆಲ್ಲ ನಾವ್ ಹೆಂಗ್ ಮಾಡ್ತಾ ಇದೀವಿ, ಹೆಂಗ್ ಮಾಡ್ತಾ ಇದೀವಿ? ದಿನ ಕುತ್ಕೊಳ್ತಾ ಇದೀವಿ ನಾವು, ದಿನ ಟ್ರಾನ್ಸ್ಫರ್ ಅಲ್ಲ ಇವರು, ಯಾಕಂದ್ರೆ ಇವ್ರಿಗೂ ಜನರು ಬಿಡ್ತಾ ಇಲ್ಲ, ನನಗೂ ಬಿಡ್ತಾ
ಹೌದು ಸರ್, ಆ ವಿಚಾರದಲ್ಲಿ ಗೌರವ ಇದೆ ನಿಮ್ಗೆ.
ಏನು ಕೊಡೋದು?
ಇಲ್ಲ. ಈ ವಿಷಯ ಇದೆ. ನೀವು ದಯವಿಟ್ಟು ಯಾರೋ ತಿಂದಿರೋದೇನಿದೆ ಅದನ್ನ AC ಅವರು ಗಮನಕ್ಕೆ ತಂದು ಆಕ್ಷನ್ ತಗೊಳ್ಬೇಕು. ಸ್ಟೇ ಕ್ಯಾನ್ಸಲ್ ಆಗಬೇಕು ಒಂದು ಮುಗೀತಾ?
Stay vacate ಮಾಡಿಸ್ಲಿಕ್ಕೆ ನಾವು
ಇಲ್ಲ, DC ಅವ್ರು ಹೇಳಿದಾರೆ ಫ್ರಾಡ್ ಆಗಿದೆ.
ಇಲ್ಲ ಬಿಡಿ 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 ಬಿಡಿ, ಆಯ್ತು.
ಕಂಡು ಬಂದಿದೆ ಅಂತ ಬರ್ದ್ಬಿಟ್ಟಿದ್ದಾರೆ ಅವರು.
ಸೆಕೆಂಡ್, ನೀವೇನು ಅಡ್ವೊಕೇಟ್ ಜನರಲ್ಗೆ ಹೇಳಿ ನಾ ಮಾಡಬೇಕು ಈ ಕೇಸ್ ಫಾರೆಸ್ಟ್ ಡಿಪಾರ್ಟ್ಮೆಂಟು ಅವರು ಹೋಗ್ತಾ ಇರ್ತಾರೆ ಗೋಪಾಲಣ್ಣ, ನಾನು ಹೋಗ್ತಾ ಇರ್ತೀನಿ.
ಕಳಿಸಿದ್ದೀನಿ ಎಲ್ಲ, ಈಗ ಆಗಲೇ ಕಳಿಸಿದ್ದೀನಿ.
ನಾವಿಬ್ರು ಹೋಗ್ಲಿಲ್ಲ ಅಂದ್ರೆ ನಾನು ನಿಮ್ಗೆ ಅರೇಂಜ್ ಮಾಡ್ಕೊಡ್ತೀನಿ. ಒಂದಿಬ್ರಿಗೆ ಫ್ಲೈಟಲ್ಲಿ ಕಳಿಸಿ ಹೋಗಿ ಆಫೀಸರ್ಸ್ ಭೇಟಿ ಮಾಡ್ರಿ, ನೋ ಪ್ರಾಬ್ಲಮ್. ನನಗೆ ಎಲ್ಲ ಸತಿ ಹೋಗೋಕ್ಕಾಗಲ್ಲ, ಆಫೀಸರ್ಸ್ನು ಕಳಿಸ್ತೀನಿ ನಿಮ್ಮ ಜೊತೆಗೆ. ಹೋಗಿ ಫಾಸ್ಟಾಗಿ ಮಾಡೋದಾದ್ರೆ ಮಾಡ್ಕೊಳ್ಳಿ, ನೋ ಪ್ರಾಬ್ಲಮ್. ಅದು ನನ್ನ ಜವಾಬ್ದಾರಿ, ಯಾಕಂದ್ರೆ ನನಗೆ ಆ ದೇವ್ರ ಶಕ್ತಿ ಕೊಟ್ಟಾರೆ. ಬಟ್ ಏನಂದ್ರೆ ಈ ಸ್ಟ್ರೈಕ್ ಎಲ್ಲ ಬಿಡ್ರಿ, ನನ್ನ ಜೊತೆಗೆ ಬರ್ರಿ, ನೀವು ಇದೆಲ್ಲ ಸ್ಟಾಪ್ ಮಾಡಿ.
ಅಲ್ಲ, ಈಗ ಒಂದ್ ಹೇಳ್ತೇನೆ ರೀ, ಈಗ ನೋಡಿ, ಹೈವೇಗೆಲ್ಲ ಇಮಿಡಿಯೇಟ್ಲಿ, ಅಲ್ಲಲ್ಲ, ಒಂದು ನಿಮಿಷ, ಹೈವೇಗೆ ಇಮಿಡಿಯೇಟ್ಲಿ ಇದು ಕ್ಲಿಯರ್ ಕೊಡ್ತಾರೆ.
ಸ್ಟ್ರೈಕ್ ಬಿಟ್ಟರೆ ನಾವು
ಅದು MP ಅವರು ಮಾಡ್ಬೇಕ್ರಿ. MP ಅವೆಲ್ಲ MP ಅವ್ರು ಮಾಡಬೇಕು.
ಪಂಪ್ ಸೆಟ್ ಇದೆಯಲ್ಲ, ಸೆಂಟ್ರಲ್ ಇಂದ ಅವ್ರು ಮಾಡ್ಕೊಂಡೆ ಅವರೇ ಮಾಡ್ಬಿಡ್ತಾರೆ.
ನಮಗೆ ನಮ್ಮ ಇದಕ್ಕೆ ಬರಲ್ಲ. ನಮ್ಮ ಅವ್ರು ಮಾಡ್ಬೇಕದೆಲ್ಲ, ಅವ್ರು ಮಾಡಬೇಕು.
ಸೆಂಟ್ರಲ್ ಗೌರ್ಮೆಂಟ್ ಕೇಳೋದೇ ಇಲ್ಲ ನಮ್ಮನ್ನ.
ಅವ್ರ ಹತ್ರ ಒಂದ್ಸರಿ ಕೂತ್ಕೊಂಡು ಮಾತಾಡಿ ಹೇಳಿ, ಅದನ್ನು ಕ್ಲಿಯರ್ ಮಾಡಕ್ಕೆ ಹೇಳಿ, ಅದು ಮಾಡಿಸ್ಬೋದು ಬಾಕಿ ಅದೇನಿದ್ರೆ.
ಎಲ್ಲಿ ಕೇಳಿದಾರೆ ಹೇಳಿ? ಎಲ್ಲಿ ಕೇಳಿದಾರೆ? ಅದೇ FRA ಏನಾದ್ರು ಮಾಡ್ರಿ ಅಂದ್ರೆ ಅವ್ರು ಎಲ್ಲಿ ಮಾಡಿದಾರೆ ಹೇಳಿ?
ಸರ್, ಒಂದು ನಿಮಿಷ ಸರ್. ಸರ್, ಒಂದು ನಿಮಿಷ.
ಫಾರೆಸ್ಟ್
2023ರಲ್ಲಿ ಬಜೆಟ್ನಲ್ಲಿ ರಾಜ್ಯ ಸರ್ಕಾರ ಒಂದು ಅತ್ಯುತ್ತಮ ಒಂದು ಯೋಜನೆ ಘೋಷಣೆ ಮಾಡಿ, ದರ್ಖಾಸ್ತು ಪೋಡಿ ಮತ್ತು ಬಗರ್ಹುಕುಂ ಪೋಡಿ ಪ್ರಕರಣ. ಸಾಗರ ತಾಲೂಕಿನಲ್ಲಿ ಇಲ್ಲಿವರೆಗೂ ಒಂದೇ ಒಂದು ಪೋಡಿ ಪ್ರಕರಣ ಇವತ್ತು ಆಗಿಲ್ಲ. ಅನಗತ್ಯ ಪ್ರಕರಣಗಳನ್ನ, ಅಗತ್ಯವಿಲ್ಲದ ಪ್ರಕರಣಗಳನ್ನ ಫಾರೆಸ್ಟಿಗೆ ಕಳಿಸಿಕೊಂಡು ಕೈ ಕಟ್ಕೊಂಡು ಕೂತ್ಕೊಳ್ತಾರೆ ಇವರು ಅರಣ್ಯ ಇಲಾಖೆಯವರು.
ಆಯ್ತು ಆಯ್ತು, ಒಂದು ನಿಮಿಷ ಬಿಡಿ. ಏನು ಇಲ್ಲ
ಮಾಡಿಸ್ತೀವಿ ಸರ್. ಈಗ ದರಖಾಸ್ತು ಕೊಡಿ ಮತ್ತೆ ಇದ್ರದ್ದು
ಸರ್, ಒಂದು ವರ್ಷ ಸರ್, ಒಂದು ಕೋಡಿ ಪ್ರಕರಣ ಇವತ್ತು ಇತ್ಯರ್ಥ ಆಗಿಲ್ಲ.
ಸಿ ಒಂದು ನಿಮಿಷ, ನಿಮಗೆ ಹೇಳ್ತೀನಿ.
ಇಲ್ಲ ಈಗ.
ಮುಂಚೆ ಏನಾಗಿತ್ತು, ನಮಗೆ ರೆಗ್ಯುಲರ್ ACನೂ ಕೂಡ ಈ ನಮ್ಮ ಫಾರಂ ನಂಬರ್ 7 ಇವನ್ನೆಲ್ಲ ಇತ್ಯರ್ಥ ಮಾಡೋಕ್ಕೆ ಆಗ್ತಾ ಇರಲಿಲ್ಲ.
ಈಗ 1 to 5 ಆಗಿದೆ
I think ಇವಾಗ ನಿಮಗೂ ಕೂಡ ಇನ್ಚಾರ್ಜ್ ಕೊಟ್ಟಿದ್ದಾರೆ. ಇಲ್ಲ, ಈಗ ಫುಲ್ ನಿಮಗೆ ನೀವು ಟ್ಯೂಸ್ಡೇ ಟ್ಯೂಸ್ಡೇ ನಮ್ಮ ಸರ್ಕಲ್ಗೆ ಬರ್ತಾ ಇದ್ದಾರಲ್ಲ, ಇದನ್ನು ಸ್ವಲ್ಪ ಸೀರಿಯಸ್ ಆಗಿ
ನಾನು ಹೌದು ಸರ್, ಹೌದು ಸರ್, ಎವ್ರಿ ವೀಕ್ ಬರ್ತಾರೆ.
ಸರ್.
ತಗೊಳ್ಳಿ.
ಅನಗತ್ಯ ಪ್ರಕರಣಗಳನ್ನ ಫಾರೆಸ್ಟಿಗೆ ಕಳಿಸ್ತಾ ಇದ್ದಾರೆ. ದರಖಾಸ್ತು ಪೋಡಿ ಸಮಯದಲ್ಲಿ ಅರಣ್ಯ ಇಲಾಖೆಯಿಂದ ಪೋಡಿ ಮಾಡುವ ಪ್ರದೇಶವು ಡಿನೋಟಿಫೈ ಆಗಿದೆ ಇಲ್ಲವೇ ಎಂಬ ಬಗ್ಗೆ ಅರಣ್ಯ ಇಲಾಖೆಯಿಂದ ಅಭಿಪ್ರಾಯ ಪಡಿಬೇಕು ಅಷ್ಟೇ.
ಅದು ಅಭಿಪ್ರಾಯ ತಗೋಬೇಕು.
ಈಗ ಯಾವುದು ಸರ್, ಒಂದ್ ನಿಮಿಷ ಸರ್, AC ಅವರೇ, ಡಿನೋಟಿಫಿಕೇಶನ್ ಆದ ಪ್ರದೇಶಕ್ಕೆ ಮಾತ್ರ ಒಪಿನಿಯನ್ ಬೇಕು.
ಇಲ್ಲಾಂದ್ರೆ ನಾಳೆ ಮತ್ತೆ ಈಗ ನಾವು ಏನು ಅಪ್ಲಿಕೇಶನ್ ಹಾಕಿದ್ರಲ್ಲ ಸರ್, ಆ ಥರ.
ನೀವೆಲ್ಲ ಪ್ರಕರಣವನ್ನು ಫಾರೆಸ್ಟಿಗೆ ಕಳಿಸ್ಕೊಂಡು ಕೈ ಕಟ್ಟಿ ಕೂತ್ಕೊಳ್ತಾ ಇದ್ದಾರೆ.
ಇಲ್ಲ ಇಲ್ಲ, ಹಂಗಲ್ಲ. ಏನಾಗ್ತಾ ಇದೆ ಅಂತ ಹೇಳ್ತೀನಿ ನಿಮಗೆ.
ಹಾಗಾದ್ರೆ ಯಾಕೆ ಒಂದು ಕೋಡಿ ಆಗಿಲ್ಲ ಇಲ್ಲಿವರೆಗೆ?
ಬಗರ್ಹುಕುಂ ಒಂದ್ ಮಾತು ಮಾತಾಡಲ್ಲ ನಾನು.
ಒಂದು ವರ್ಷ ಆಯ್ತು. ಸರ್ಕಾರ ಮಹತ್ವಾಕಾಂಕ್ಷಿ ಕಾರ್ಯಕ್ರಮ ಕೊಟ್ಟಿದೆ, ಇವತ್ತು ಸುಧಾರಣೆ ತಂದಿದೆ ಅರಣ್ಯ ಇಲಾಖೆ.
ಆಯ್ತು ಬಿಡಿ, ಒಂದು ನಿಮಿಷ ಅವ್ರು ಉತ್ತರ ಕೊಡ್ಲಿ ಅಂದ್ರೆ ಒಂದು ನಿಮಿಷ, ಅದಕ್ಕೆ ಮಾಡಿದ್ದು.
ಹೇಳಿ.
ಹೌದಲ್ಲ, ನಾನು ಹೇಳ್ತೀನಿ. ಈಗ ಇದ್ರದ್ದಾಯ್ತು, ಯಾವುದು ಬಗರ್ಹುಕುಮಲ್ಲಿ ನಾವು ರೆವೆನ್ಯೂ ರೆಕಾರ್ಡ್ಸ್ ಅಂತ ಇರೋದಕ್ಕೇನೆ ನಾವು ಈಗ ಮಂಜೂರಿ ಮಾಡಿದ್ದೀವಿ, ಹೌದಲ್ವಾ? ಅರಣ್ಯದವರು ಡಿನೋಟಿಫಿಕೇಶನ್ ಆಗಿದೆ, ನಂತರ ಅದು ಇಂಡೀಕರಣ ಆಗಿರಲಿಲ್ಲ.
ಸರ್, ಡಿನೋಟಿಫಿಕೇಶನ್ ಆದನ್ನು ಬದಿ ಇಡಿ.
ಈಗ ಅದನ್ನೆಲ್ಲ ಅಪೀಲ್, ಒಂದ್ ನಿಮಿಷ ಒಂದ್ ನಿಮಿಷ, ಈಗ ಅಪೀಲ್ ಕೇಸ್ ಬಂದಿದಾವಲ್ಲ, ಎಷ್ಟು ಬಂದಿದಾವೆ? 3000 ಇದಾವೆ.
ಅಪ್ಪಿಲ್ಲ ಸರ್, ಸಾಮೂಹಿಕವಾಗಿ ಪೋಡಿ ಆಗಬೇಕು, ಹೌದಾ?
ಹೇಳೋದು ಅರ್ಥ ಮಾಡ್ಕೊಳ್ಳಿ. ಅದೇ ತರ ನಾಳೆನೂ ಕೂಡ ಇದು ಸಮಸ್ಯೆ ಆಗುತ್ತೆ.
ಇವತ್ತು ಏಕ ವ್ಯಕ್ತಿ ಆದೇಶ ಇತ್ತು ಹಿಂದೆ ಸರ್.
ಅದಕ್ಕೋಸ್ಕರ ಹೋಲ್ ಸರ್ವೆ ನಂಬರ್
ಸರ್, ಹಿಂದೆ ಏಕ ವ್ಯಕ್ತಿ ಆದೇಶವಿತ್ತು.
ಒಂದು ನಿಮಿಷ, ಒಂದು ನಿಮಿಷ, ಗೈಡ್ಲೈನ್ಸ್ ಇದೆಯಾ?
ಸರ್, ಗೈಡ್ಲೈನ್ಸ್ ಅಂತ ಇಲ್ಲ,
ಗೈಡ್ಲೈನ್ಸ್ ಇಲ್ಲ ಸರ್.
ಒಂದು ನಿಮಿಷ ಇರ್ರಿ,
ನಾವು ಶಿವಮೊಗ್ಗ.
ಗೈಡ್ಲೈನ್ಸ್ ಕೊಟ್ಟಿದ್ದು ಸರ್, ಒಂದು ನಿಮಿಷ ಸರ್, ಗೈಡ್ಲೈನ್ಸ್ ಕೊಟ್ಟಿದ್ದು.
ಒಂದ್ ನಿಮಿಷ ಇರ್ರಿ, ಒಂದ್ ನಿಮಿಷ ಇರ್ರಿ, ಕೇಳ್ತಾ ಇದ್ದೀನಿ. ನಮ್ಮ ಸರ್ಕಾರದ.